Hello, welcome back my YouTube channel. ಇವತ್ತು ನಾನು ಕೇರಳದ ಸ್ಪೆಷಲ್ ಕುಲ್ಕಿ ಶರ್ಬತ್ ಮಾಡ್ತಾ ಇದ್ದೀನಿ. ತುಂಬಾ ಟೇಸ್ಟಿಯಾಗಿರುತ್ತೆ. ಟೇಸ್ಟಿಗಿಂತ ತುಂಬಾ ಕೋಲ್ಡಾಗಿ ಚಿಲ್ಲಾಗಿರುತ್ತೆ ಈ ಬೇಸಿಗೆ ಕಾಲದಲ್ಲಿ. ನಾವು ಅದಕ್ಕೆ ಏನೇನು ಹಾಕೊಳೋದು ಅಂತೇಳಿ ನೋಡ್ಕೊಳ್ಳೋಣ. ಎರಡು ಗ್ಲಾಸು ಕುಲ್ಕಿ ಶರ್ಬತ್ ಮಾಡ್ಕೊಳ್ತೀವಿ ಅಂತಂದರೆ ಮೂರು ನಿಂಬೆಹಣ್ಣು ಬೇಕು, ಹಾಗೆ ಹಸಿಮೆಣ್ಸಿಕಾಯಿ, ಸಬ್ಜಾ ಬೀಜ ಬೇಕು. ಸಬ್ಜಾ ಬೀಜ ಅಂದರೆ ಕಾಮ್ ಕಸ್ತೂರಿ ಇರುತ್ತಲ್ವ, ಅದು ನಾನು ಅರ್ಧ ಗಂಟೆ ಕಾಲ ನೆನೆಟ್ಕೊಂಡಿದ್ದೆ. ಅದನ್ನು ಎರಡು ಗ್ಲಾಸಿಗೂ ಎರಡೆರಡು ಸ್ಪೂನ್ ಹಾಕ್ಕೊಳ್ತಾ ಇದ್ದೀನಿ. ತುಂಬ ಕೋಲ್ಡಿಗೆ ಇದನ್ನು ಉಪಯೋಗಿಸ್ಕೊತಾರೆ. ಹಾಗೆ ನಾನು ಸಕ್ಕರೆ ಪೌಡರ್ ಹಾಕ್ಕೊಳ್ತಾ ಇದ್ದೀನಿ, ಒಂದೊಂದು ಸ್ಪೂನ್ ಹಾಕ್ಕೊಳ್ತಾ ಇದ್ದೀನಿ. ನಿಮಗೆ ಇನ್ನೂ ಸ್ವಲ್ಪ ಬೇಕು ಅಂದರೆ ಹಾಕೋಬೋದು. ನಾನು ಒಂದೊಂದು ಸ್ಪೂನ್ ಹಾಕ್ಕೊಳ್ತಾ ಇದ್ದೀನಿ ಎರಡು ಗ್ಲಾಸಿಗೂ. ನಂತರ ನಿಂಬೆಹಣ್ಣು ಒಂದು ಪೂರ್ತಿ ನಿಂಬೆಹಣ್ಣು ಹಿಂಡಬೇಕಾಗುತ್ತೆ. ಒಂದು ಪೂರ ನಿಂಬೆಹಣ್ಣು ಹಿಂಡಬೇಕು, ಒಂದೊಂದು ಗ್ಲಾಸಿಗೂ ಸಹ ಪೂರ ನಿಂಬೆಹಣ್ಣು ಹಿಂಡಬೇಕು. ನೋಡಿ, ನಾನು ನಿಂಬೆಹಣ್ಣು ಇಟ್ಕೊಳ್ತಾ ಇದ್ದೀನಿ. ಈ ಬೇಸಿಗೆಯಲ್ಲಿ ನಾವು ಊಟಕ್ಕಿಂತ ನೀರೇ ಜಾಸ್ತಿ ಕುಡಿಬೇಕು ಅನಿಸುತ್ತೆ. ಏನಕ್ಕೆ ಅಂತಂದರೆ ಊಟ ಜಾಸ್ತಿ ಮಾಡ್ತೀವಿ ಅಂತಂದ್ರೂ ಒಂಥರ ಅಸಿಡಿಟಿ ಅವೆಲ್ಲ ಆಗ್ತಾ ಇರುತ್ತೆ, ಜೀರ್ಣ ಬೇಗ ಆಗೋದಿಲ್ಲ ಹಾಗೆ ಅಂತಂದ್ಬಿಟ್ಟು. ಆವಾಗ ಈ ರೀತಿ ಮಾಡ್ಕೊಂಡು ಕುಡಿಯೋದ್ರಿಂದ ನಮಗೆ ಚೆನ್ನಾಗಿ ಜೀರ್ಣನೂ ಆಗುತ್ತೆ, ಮತ್ತು ಥರ ಏನೋ ಒಂಥರ ಕೋಲ್ಡ್ ಆಗಿರುತ್ತೆ ಬಾಡಿ ಅಂತ ಹೇಳ್ಬೋದು. ಯಾಕೆ ಅಂತಂದರೆ ನಾವು ಸಬ್ಜಾ ಬೀಜ ಬೇರೆ ಹಾಕ್ತಾಯಿದ್ವಿ, ಹಾಗಾಗಿ ಬಾಡಿ ಕೋಲ್ಡ್ ಆಗಿರುತ್ತೆ ಇದು. ಜೊತೆಗೆ ನಾನು ಪೀಸ್ ಮಾಡ್ಕೊಂಡಿದ್ದೆ ನಿಂಬೆಹಣ್ಣ, ಎರಡು ಗ್ಲಾಸಿಗೆ ಒಂದೊಂದು ಪೀಸ್ ಹಾಕ್ಕೊಳ್ತಾ ಇದ್ದೀನಿ. ಜೊತೆಗೆ ಹೆಚ್ಚಿಟ್ಕೊಂಡಿರುವಂತಹ ಹಸಿಮೆಣ್ಸಿನ್ಕಾಯಿನೂ ಹಾಕ್ಕೊಳ್ತಾ ಇದ್ದೀನಿ ಒಂದೊಂದು ಪೀಸ್ನ. ನೀವು ಬೇಕಿದ್ದರೆ ಚಾಟ್ ಮಸಾಲನೂ ಹಾಕೊಬೋದು, ನಾನು ಚಾಟ್ ಮಸಾಲ ಹಾಕ್ಕೊಳ್ತಾ ಇಲ್ಲ. ಇಲ್ಲಿ ಮೆಣಸಿನ ಪೌಡರ್ ಹಾಕ್ಕೊಳ್ತಾ ಇದ್ದೀನಿ, ಕರಿಮೆಣಸಿನ ಪೌಡರು. ಜೊತೆಗೆ ಉಪ್ಪು ಹಾಕ್ಕೊಳ್ತಾ ಇದ್ದೀನಿ ಎರಡು ಗ್ಲಾಸಿಗೂ. ಉಪ್ಪು ಹಾಕ್ಕೊಂಡಿದ್ದ ನಂತರ ನಾವು ಐಸ್ ಕ್ಯೂಬ್ ಹಾಕ್ಕೋಬೇಕಾಗುತ್ತೆ. ಐಸ್ ಕ್ಯೂಬ್ನ ನೀವು ಮನೆಯಲ್ಲೇ ಮಾಡ್ಕೊಂಡಿದ್ರು ಓಕೆ, ಇಲ್ಲ ಹೊರಗಡೆ ತಂದಿದ್ರು ಓಕೆ. ಮನೆಯಲ್ಲೇ ಇದ್ದರೆ ಐಸ್ ಕ್ಯೂಬ್ ಹಾಕ್ಕೊಳ್ಳಿ. ನಾನು ಇಲ್ಲಿ ಒಂದೊಂದು ಗ್ಲಾಸಿಗೂ ಸಹ ಎರಡು ಐಸ್ ಕ್ಯೂಬ್ ಹಾಕ್ಕೊಂಡು ಜೊತೆಗೆ ಕೋಲ್ಡ್ ವಾಟರ್ ಹಾಕ್ಕೊಳ್ತಾ ಇದ್ದೀನಿ. ಕೋಲ್ಡ್ ವಾಟರ್ ಹಾಕೊಳ್ಳೋದ್ರಿಂದ ಚಿಲ್ಲಾಗಿರುತ್ತೆ, ಕೋಲ್ಡಾಗಿರುತ್ತೆ. ಹಾಗಾಗಿ ನೀರು ಹಾಕ್ಕೊಂಡ್ಬಿಟ್ಟು ನೀರು ಹಾಕ್ಕೊಂಡಿದ್ದ ನಂತರ ಕುಲುಕಿಸ್ಕೋಬೇಕಾಗುತ್ತೆ ಇದನ್ನು. ನಾನು ಬೇರೆದೊಂದು ಗ್ಲಾಸ್ ತೊಗೊಂಡ್ಬಿಟ್ಟು ಚೆನ್ನಾಗಿ ಕುಲುಸ್ಕೊಳ್ತಾ ಇದ್ದೀನಿ. ನಿಮಗೆ ಯಾವುದು ಕಂಫರ್ಟ್ ಇರುತ್ತೋ ಆ ಥರ ತೊಗೊಂಡ್ಬಿಟ್ಟು ಕುಲುಕಿಸ್ಕೊಳ್ಳಿ. ನೋಡಿ, ನಾನು ಕುಲುಕಿಸ್ತಾ ಇದ್ದೀನಿ. ಚೆನ್ನಾಗಿ ಕುಲುಕಿಸ್ಬೇಕು. ಏನಕ್ಕೆ ಅಂತಂದರೆ ಇದರಲ್ಲಿ ಉಪ್ಪು, ಖಾರ, ಹುಳಿ ಎಲ್ಲ ಚೆನ್ನಾಗಿ ಆ ಫ್ಲೇವರ್ ಬಿಟ್ಕೋಬೇಕು. ಅದು ಚೆನ್ನಾಗಿ ಬಿಟ್ಕೊಂಡ್ರೆ ನಮಗೆ ಒಳ್ಳೆ ಟೇಸ್ಟ್ ಕೊಡುತ್ತೆ ಈ ಶರ್ಬತ್ತು. ಹಾಗಾಗಿ ಎಷ್ಟು ಚೆನ್ನಾಗಾಗುತ್ತೋ ಅಷ್ಟು ಚೆನ್ನಾಗಿ ಕುಲುಕಿಸ್ಕೊಳ್ಳಿ. ನಾನು ಅಡ್ಜಸ್ಟ್ ಮಾಡಿಕೊಂಡು ಅದು ಗ್ಲಾಸ್ ಆಗ್ತಾ ಇರಲಿಲ್ಲ, ಹಾಗಾಗಿ ಅಡ್ಜಸ್ಟ್ ಮಾಡ್ಕೊಂಡ್ಬಿಟ್ಟು ಕುಲುಕಿಸ್ಕೊಳ್ತಾ ಇದ್ದೀನಿ. ನೋಡಿ, ಅದು ನೀರು ಚೆಲ್ತಾ ಇದೆ, ಹಾಗಾಗಿ ನಾನು ಅಡ್ಜಸ್ಟ್ ಮಾಡ್ಕೊಂಡು ಮಾಡ್ಕೊಂಡು ಕುಲುಕಿಸ್ತಾ ಇದ್ದೀನಿ. ನಿಮಗೆ ಯಾವ ಚೆನ್ನಾಗಿ ಕಂಫರ್ಟ್ ಇರುತ್ತೋ ಆ ಥರ ಗ್ಲಾಸ್ ತೊಗೊಂಡ್ಬಿಟ್ಟು ಚೆನ್ನಾಗಿ ಕುಲುಸ್ಕೊಳ್ಳಿ. ಕುಲುಸ್ಕೊಂಡಿದ್ದಾಗಿದ ನಂತರ ಇನ್ನು ಇನ್ನು ಉಳ್ಕೊ ಮಿಕ್ಕಿರುತ್ತಲ್ವ ಕೋಲ್ಡ್ ವಾಟರು, ಆ ಕೋಲ್ಡ್ ವಾಟರ್ ಹಾಕ್ಕೊಳ್ಳಿ. ನಾನು ಸ್ವಲ್ಪ ಮಿಕ್ಕಿತ್ತು ಕೋಲ್ಡ್ ವಾಟರ್, ಅದನ್ನ ಹಾಕ್ಕೊಳ್ತಾ ಇದ್ದೀನಿ.
ನೋಡ್ತಿರ್ಬೋದು ಎಷ್ಟು ಕಲರ್ಫುಲ್ ಆಗಿದೆ, ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ನಂತರ ನಾನು ಡೆಕೋರೇಷನ್ಗಾಗಿರ್ಬೋದು ಇಲ್ಲ ಟೇಸ್ಟಿಗೆ ಅಂತ ಅನ್ಕೋಬೋದು, ನಾನು ನಿಂಬೆಹಣ್ಣಿಂದು ಚೆನ್ನಾಗಿ ಒಂದು ಪೀಸ್ ಇರುತ್ತಲ್ವ, ಅದನ್ನ ಹಾಕೊಳ್ ಹಚ್ಕೊಳ್ತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿದೆ ಕುಲ್ಕಿ ಶರ್ಬತ್ತು. ಒಂದು ಸಲ ಟ್ರೈ ಮಾಡಿ ಹೇಗಾಗಿತ್ತು ಅಂತೇಳಿ ಕಮೆಂಟ್ ಮಾಡಿ ತಿಳಿಸಿ. ತುಂಬಾ ಟೇಸ್ಟಿಯಾಗಿರುತ್ತೆ, ಹಾಗೆ ಕೋಲ್ಡ್ ಆಗಿರುತ್ತೆ. ಹೊರಗಡೆ ಏನೇ ಒಂದು ಕುಡಿಯೋದು ತಪ್ಪು, ತಿನ್ನೋದು ತಪ್ಪು, ಆರೋಗ್ಯ ನಮಗೆ ತುಂಬ ಮುಖ್ಯ ಆಗುತ್ತೆ. ಏನಾದರೂ ಮಾಡ್ಕೊಳ್ಳೋದು ಕುಡಿಯೋದು ಇರಿದ್ರೆ ಮನೆಗೆ ಮಾಡ್ಕೊಂಡು ಕುಡಿಯೋಕ್ಕೆ ಟ್ರೈ ಮಾಡಿ. ನೋಡಿ ಎಷ್ಟು ಚೆನ್ನಾಗಾಗಿದೆ ಕುಲ್ಕಿ ಶರ್ಬತ್ತು, ಒಂದು ಸಲ ಟ್ರೈ ಮಾಡಿ. ನಾನು ಟೇಸ್ಟ್ ಮಾಡ್ತಾಯಿದ್ದೀನಿ ಹೇಗಾಗಿತ್ತು ಅಂತಂದ್ಬಿಟ್ಟು. ತುಂಬಾ ಟೇಸ್ಟಿಯಾಗಿತ್ತು, ಹಾಗೆ ಕೋಲ್ಡಾಗಿತ್ತು. ಒಂದ್ಸಲ ಟ್ರೈ ಮಾಡಿ ಹೇಗಾಗಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you for watching.